ಉಪ್ಪಾರ ನಿಗಮಕ್ಕೆ ಸರ್ಕಾರ ಅನುದಾನ ನೀಡಬೇಕು, ವಿರೋಧ ಪಕ್ಷದ ನಾಯಕ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿರುವ ಉಪ್ಪಾರ ಸಮಾಜವನ್ನು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಹಿಂದುಳಿದ ಉಪ್ಪಾರ ಸಮಾಜದ ನಿಗಮಕ್ಕೆ ಸರ್ಕಾರ ಅನುದಾನ ನೀಡಬೇಕು. ಸಾಮಾಜಿಕ ನ್ಯಾಯಕ್ಕಾಗಿ ನಿರಂತರವಾಗಿ ಹೋರಾಟದ ಮೂಲಕ ರಾಜಕೀಯವಾಗಿ ಬೆಳೆಯಲು ಸಾಧ್ಯವಿದೆ ಎಂದು ವಿರೋಧ ಪಕ್ಷದ ಉಪನಾಯಕರಾದ ಅರವಿಂದ್ ಬೆಲ್ಲದ್ರವರು ಹೇಳಿದರು. ಅವರು ನಗರದ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಜಿಲ್ಲಾಡಳಿತ ಮತ್ತು ಕನ್ನಡ ಸಾಂಸ್ಕೃತಿಕ ಇಲಾಖೆ ಹಾಗೂ ಉಪ್ಪಾರ ಸಮಾಜ ಆಯೋಜಿಸಿದ್ದ ಮಹರ್ಷಿ ಭಗೀರಥ ಜಯಂತಿ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿ ಸಮಾಜದ ವತಿಯಿಂದ ಸನ್ಮಾನವನ್ನ ಸ್ವೀಕರಿಸಿ ಭಗೀರಥ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಉಪ್ಪಾರ ಸಮಾಜದ ಅಭಿವೃದ್ಧಿಗೆ ಯೋಜನೆಗಳನ್ನ ರೂಪಿಸುವುದು ಸಮಾಜದ ಜವಾಬ್ದಾರಿ ಇದೆ. ಹಾಸ್ಟೆಲ್ಗಳಲ್ಲಿ ಎಲ್ಲಾ ಸಮುದಾಯಗಳ ವಿದ್ಯಾರ್ಥಿಗಳು ಇರುವ ವ್ಯವಸ್ಥೆ ಮಾಡಲು ಸಹಾಯ ಸಹಕಾರ ನೀಡುವುದಾಗಿ ತಿಳಿಸಿದರು.
ಭಗೀರಥನ ಜಯಂತಿಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಭಗೀರಥನ ಜಯಂತಿಗೆ ನನಗೆ ಇಲ್ಲಿ ಸಮಾರಂಭಕ್ಕೆ ಒಳಗೆ ಬಂದ ಕೂಡ ಆಶ್ಚರ್ಯ ಆಗ್ತದೆ. ಯಾಕಂದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕುಂಭಗಳನ್ನು ನೀವೆಲ್ಲರೂ ತಾಯಂದಿರು ಕೂಡಿ ಮಾಡಿರಿ. ಅದ್ರ ಜೊತೆ ಎಲ್ಲರೂ ಒಂದೇ ರೀತಿ ಹಸಿರು ಸೀರೆ ಉಟ್ಕೊಂಡಿರಿ. ಯಾಕಂದ್ರೆ ಇವತ್ತು ಭಗೀರಥ ಇರಲಿಲ್ಲ ಅಂದ್ರೆ ನಮ್ಮ ದೇಶದಾಗ ಸಾಕಷ್ಟು ಜಾಗದಾಗ ಹಸಿರು ಇರ್ತಿದ್ದಿಲ್ಲ. ಹಾಂ, ಇವತ್ತು ಅದಕ್ಕೆ ಸೂಕ್ತ ಆಗುವಂಗೆ ಇವತ್ತು ಭಗೀರಥನ ಜಯಂತಿ ದಿನ ತಾಯಂದಿರು ಬಿಸಿಲಾಗ ಎಲ್ಲರೂ ಕುಂಭ ಹೊತ್ಕೊಂಡು ಕುಂಭ ಮೇಳ ಮಾಡಿ ಇವತ್ತು ಭಗೀರಥ ಜಯಂತಿಯನ್ನು ಅತ್ಯಂತ ಒಳ್ಳೆ ರೀತಿಯಿಂದ ಮಾಡಿರಿ. ಹಾಗಾಗಿ ಮೊಟ್ಟ ಮೊದಲಾಗಿ ನಿಮ್ಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವ ಕೇವಲ ಮಹರ್ಷಿ ಅಲ್ಲ, ಅವ ತಪಸ್ಸು ಮಾಡಿ ತೊಗೊಂಬಂದಿದ್ದಲ್ಲ ಅದು, ಅವ ಪ್ರಯತ್ನ ಮಾಡಿ ತೊಗೊಂಬಂದಿದ್ದದು. ಅದಕ್ಕೆ ಭಗೀರಥ ಪ್ರಯತ್ನ ಅಂತ ಹೆಸರು ಬಂತು. ಯಾಕಂತಂದ್ರೆ ಆ ರೀತಿ ಸತತವಾಗಿ ಎಲ್ಲೋ ಬೇರೆ ಕಡೆ ಹೊಂಟಂಥ ನದಿ ತಿರುಗಿಸ್ಕೊಂಡು ಈ ಕಡೆ ತೊಗೊಂಬಂದ್ರು. ತೊಗೊಂಬಂದು ಇವತ್ತು ನಮ್ಮ ಪೂರ್ತಿ ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಆ ಎಲ್ಲ ಪಂಜಾಬ್ದಿಂದ ಹಿಡ್ಕೊಂಡು ಎಲ್ಲ ಭಾಗದಲ್ಲಿ ಇವತ್ತು ದೊಡ್ಡ ಪ್ರಮಾಣದ ನೀರಾವರಿ ನೀರು ಬಂತು. ಅದ್ರ ಮೂಲಕ ಎಲ್ಲ ಉಳಿದೆಲ್ಲ ನಮ್ಮ ಸಂಸ್ಕೃತಿ ಆ ನದಿ ಸುತ್ತಮುತ್ತಲನ ಬೆಳವಣಿಗೆ ಆಗಿದೆ. ಈ ವಿಷಯ ಐತಲ್ಲ, ನನಗೆ ಒಂದು ಸರ್ತಿ ನಾ ಟ್ರೈನ್ದಾಗ ಹೊಂಟಾಗ ನಂಗೆ ಇವ್ರು ಕೂಡಿದ್ರು, ರಾಜೇಂದ್ರ ಸಿಂಗ್, ನಮ್ಮ ಮ್ಯಾಗ್ಸೆಸೆ ಪ್ರವಾಸ ಮ್ಯಾಗ್ಸೆಸೆ ಅವಾರ್ಡ್ ವಿನ್ನರ್ ರಾಜೇಂದ್ರ ಸಿಂಗ್ ಅಂತ ಅದಾರ. ಇವತ್ತು ರಾಜಸ್ಥಾನದಾಗ ಅವರು ಅವರು ಇಡೀ ನಮ್ಮ ದೇಶದಲ್ಲಿ ನೀರನ್ನು ಹೆಂಗೆ ಉಪಯೋಗ ಮಾಡ್ಕೋಬೇಕು, ಇದು ನೀರನ್ನು ನಾವು ಹೆಂಗೆ ಅದನ್ನು ವೇಸ್ಟ್ ಮಾಡಕ್ಕೆ ಕೊಡಬಾರ್ದು, ಅದ್ರ ಬಗ್ಗೆ ಭಾಳ ದೊಡ್ಡ ತಜ್ಞರವರು. ಅವ್ರು ರಾಜೇಂದ್ರ ಸಿಂಗ್ ಅವ್ರು ನಂಗೆ ಟ್ರೈನ್ದಾಗ ಕುಡಿದ್ರು. ಅವ್ರು ಟ್ರೈನ್ದಾಗ ಕುಡಿದಾಗ ನಾ ಅವ್ರಿಗೆ ಹೇಳಿದೆ, ಹಿಂಗೆ ನಾನು ಅಲ್ಲಿ ಚೈನಾದಾಗ ಇದನ್ನು ನೋಡಿದ್ದೆ, ಈ ರೀತಿ ನೀರಾವರಿದು ಒಬ್ಬರ ಒಬ್ಬ ಲೀಪನ್ನು ಮಾಡಿದದ್ದು ಎರಡು ಸಾವಿರದ ಮುನ್ನೂರ ಎಪ್ಪತ್ತೆಂಟು ವರ್ಷದಿಂದ ಇನ್ನೂ ತನಕನೂ ಐತಿ. ತನ್ನ ಸಾಧನೆಯ ಮೂಲಕ ಇಡೀ ಮನುಕುಲಕ್ಕೆ ಉಪಕಾರ ಮಾಡಿದಂಥ ಮಹಾನುಭಾವ ಭಗೀರಥ ಮ ಭಗೀರಥ ಮಹರ್ಷಿ. ಅಂಥ ಸಮಾಜದಲ್ಲಿ ಹುಟ್ಟಿದಂಥ ಪುಣ್ಯವಂತರು ನೀವೆಲ್ಲರೂ ಅದಿರಿ. ಹಾಗಾಗಿ ನಿಮ್ಮ ಸಮಾಜಕ್ಕೆ ಐತಲ್ಲ ನಾವು ಉಳಿದೆಲ್ಲ ಸಮಾಜಗಳು ಎಷ್ಟು ಋಣ ತೀರಿಸಿದ್ರು ಕಡಿಮೆ, ಯಾಕಂದ್ರೆ ಅವನ ವಂಶಜರು ನೀವೆಲ್ಲರೂ. ಹಾಗಾಗಿ ನಮ್ಗೆ ಈ ಸಮಾರಂಭದಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ನನಗೆ ಭಾಳ ಸಂತೋಷ ಆಗ್ತೈತಿ. ವೆಂಕಟಗೌಡರು ಹೇಳಿದ್ರು, ನಾನು ಸಮಾಜದಲ್ಲಿ ಇವತ್ತು ಆ ಹಾಸ್ಟೆಲಿಗೆ ನಮ್ಗೆ ಅನುಕೂಲ ಆಗ್ಬೇಕಂತೇಳಿ, ಅಥವಾ ನಿಮಗೆ ಸಮಾಜದ ಯಾವ್ದು ಹಾಸ್ಟೆಲ್ ಕಟ್ಟೋಂಗಿದ್ರೆ ಹಾಸ್ಟೆಲ್ ಕಟ್ಟಿರಿ, ಅಥವಾ ಬೇರೆ ಯಾವುದಾದ್ರೂ ಮಾಡಿರಿ. ಅದು ಹಿಂದೂ ಸತ್ತ ನಾ ಹೇಳಿದ್ದೆ, ಈಗಾದರೂ ನೀವು ಯಾವಾಗಾದರೂ ಬರ್ರಿ, ಅದು ಹಾಸ್ಟೆಲಿಗೆ ಏನು ನನ್ನ ಕಡೆಯಿಂದ ಏನು ಸಹಾಯ ಮಾಡ್ಬೇಕು ನಾನು ಅದನ್ನು ಸಹಾಯನ ಯಾವಾಗಿದ್ದರೂ ಮಾಡಕ್ಕೆ ಮಾಡಕ್ಕೆ ತಯಾರಿದ್ದೇನೆ. ಆದ್ರೆ ಈ ಸಪ್ರೇಟ್ ಹಾಸ್ಟೆಲ್ಗಳು ಮಾಡೋದ್ರ ಬಗ್ಗೆ ನಂದು ವಿರೋಧ ಐತಿ. ನಂದು ಏನೇ ಇದ್ದರೂ ಎಲ್ಲ ಹುಡುಗರು ಎಲ್ಲರೂ ಈಗ ಕೂಡಿ ನಾವು ಕಲ್ತೀವಂತಂದ್ರೆ ಕೂಡಿ ಸಮಾಜದಾಗ ಇರಾಕಾಕೈತಿ, ಮೊದಲಿಂದನೂ ಬೇರೆ ಬೇರೆ ಆಗಬಾರ್ದು ಅಂಥೇಳಿ. ಹಾಗಾಗಿ ಈಗ separate S C hostel, separate S T hostel, separate O B C hostel, separate minority hostel, Muslim hostel, Jain hostel, ಇವೆಲ್ಲ ಸಪ್ರೇಟ್ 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 ಮಾಡ್ಕೊಂತ ಹೋಗಿ ನಮ್ಮ ಸಮಾಜನ ಒಡೆದು ಒಡೆದು ಬಿಟ್ಟೆವು ನಾವು. ಅದಕ್ಕೆ ನಾನು ನಮ್ಮ ಸರ್ಕಾರ ಇದ್ದಾಗ ನಾನು ಪ್ರಯತ್ನ ಮಾಡಿ ಅದಕ್ಕೆ ನಾನು ಒಂದು ಒಂದು ಸಿಂಗ್ ಸಿಂಗಲ್ ಸಿಂಗಲ್ ಹಾಸ್ಟೆಲ್ ಮಾಡೋಣ ಅಂಥೇಳಿ ನಾನು ಸರ್ಕಾರದಾಗ ಭಾಳ ನಾನು ಹೋರಾಟ ಮಾಡಿದೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಲಾಸ್ಟಿಗೆ ಅವರು ಸ್ಪಂದಿಸಿದರು. ಹಾಗಾಗಿ ಅವರು ಸುಮಾರು ಆರು ಜಾಗದಲ್ಲಿ ನಮ್ಮ ಧಾರವಾಡ, ಬೆಲ್ಗಾಮ, ಗುಲ್ಬರ್ಗ, ಮಂಗಳೂರು, ಮೈಸೂರು ಮತ್ತು ಬೆಂಗಳೂರು ಇಷ್ಟು ಜಾಗದಲ್ಲಿ ಒಂದು ಇಂಟಿಗ್ರೇಟೆಡ್ ಹಾಸ್ಟೆಲನ್ನು ಮಾಡುವಂಥ ಕೆಲಸ ಮಾಡಿದರು. ಹಾಗಾಗಿ ನಮ್ಮ ಧಾರವಾಡದಲ್ಲಿ ಉದಯ ಹಾಸ್ಟೆಲ್ ಪಕ್ಕದಲ್ಲಿ ಸುಮಾರು ಒಂದು ಸಾವಿರ ಕೆಪಾಸಿಟಿದು ಅಲ್ಲಿ ಯಾರೂ ಜಾತಿ ಇಲ್ಲ, ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಇರುವಂಥ ಹಾಸ್ಟೆಲ್ ಒಂದು ಸಾವಿರ ಕೆಪಾಸಿಟಿ ಹಾಸ್ಟೆಲ್ ನಾವೀಗ ಕಟ್ಟಾಗ್ತೇವೆ. ಇನ್ನೊಂದು ಸ್ವಲ್ಪ ದಿನದಾಗ ಅದು ಕಂಪ್ಲೀಟ್ ಆಗ್ತೈತಿ. ಆ ಇಂಟಿಗ್ರೇಟೆಡ್ ಹಾಸ್ಟೆಲ್ ಅಂದ್ರೆ ನಾವೆಲ್ಲರೂ ಸಮಾಜದಾಗ ನಾವು ಕೂಡಿ ಬೆಳೆದ್ರೆ ನಮ್ಮ ನಡುವ ಅಪನಂಬಿಕೆ ಇರೋದಿಲ್ಲ. ಇಲ್ಲಿಕ್ರೆ ಎಸ್ ಸಿಗಳ ಒಂದು ಅವ್ರಿಗೆ ಎಸ್ ಟಿಗಳ ಮೇಲೆ ಅಪನಂಬಿಕೆ, ಬೇರೆ ಸಮಾಜದವ್ರ ಮೇಲೆ ಅಭಿ ಅಪನಂಬಿಕೆ, ಇವ್ರಿಗೆ ಬೇರೆದವ್ರಿಗೆ ಅವ್ರ ಮೇಲೆ ಅಪನಂಬಿಕೆ, ಮುಸ್ಲಿಂ ಹುಡುಗರಿಗೆ ಬೇರೆ, ಅವ್ರಿಗೆ ಸಾಲಿನ ಬೇರೆ, ಉರ್ದು ಸಾಲಿನ ಬೇರೆ, ಕನ್ನಡ ಸಾಲಿನ ಬೇರೆ. ಹಾಂ, ಉರ್ದು ಸಾಲಿ ಕನ್ನಡ ಸಾಲಿ ನಡುವೆ ಕಂಪೌಂಡ್ ಇರ್ತೈತಿ, ಅದು ಕಂಪೌಂಡ್ ತೆಗ್ಯಾಕೆ ಕೊಡೋದಿಲ್ಲ. ಆ ಹುಡುಗರ ಜೊತೆ ಕೂಡ ಆಟ ಆಡಬಾರ್ದು. ಹಾಂ, ಇದು ಮೊದಲಿಂದ ಸರ್ಕಾರ ನಮ್ಮ ಸ್ವಾತಂತ್ರ್ಯ ಬಂದ ಮೇಲೆ ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡು ಬಂದಿದ್ದಂಥ ಇದು ಇದು ಇದನ್ನು ತೆಗೆದು ಇಂಟಿಗ್ರೇಟೆಡ್ ಆಗಬೇಕು ಅಂಥೇಳಿ ನಂದು ಉದ್ದೇಶ. ಹಾಗಾಗಿ ಸಪ್ರೇಟ್ ಹಾಸ್ಟೆಲ್ ಬಗ್ಗೆ ನಾನು ಭಾಳ ನನ್ನ ಮಾನಸಿಕವಾಗಿ ನನ್ನ ವಿರೋಧ ಅದೇನೆ. ಆದ್ರೆ ಸಮಾಜಕ್ಕೆ ಅನುಕೂಲ ಆಗುವಂಥ ಬೇರೆ ಏನು ಸ್ಕೀಮ್ಗಳು ಅಥವಾ ಬೇರೆ ಅದಕ್ಕೈತಿ, ನೀವು ದುಡ್ಡು ನಾ ಕೊಡ್ತೇನೆ, ನೀವು ಎದಕ್ಕೆ ಉಪಯೋಗ ಮಾಡ್ಕೊತೀರಿ, ನೀವು ಅದನ್ನು ಉಪಯೋಗ ಮಾಡ್ಕೊಳ್ಳೋಂಥ ಕೆಲಸ ಮಾಡಿರಿ. ಈ ಸಪ್ರೇಟ್ ಈ ನಿಗಮಗಳನ್ನು ಮಾಡಿ ಅದ್ರ ಮೂಲಕ ಸಮಾಜಕ್ಕೆ ಬೇಕಾದಂಥ ಬೆನಿಫಿಟ್ಗಳು, ಇವತ್ತು ರೈತರಿದ್ದರೆ ಅವ್ರಿಗೆ ಬೋರ್ವೆಲ್ಲು, ಅಥವಾ ಗಾಡಿ ತೊಗೊಳಂಗಿದ್ರೆ ಯಾರಿಗಾರ ಗಾಡಿ ತೊಗೊಳಕ್ಕೆ, ವ್ಯಾಪಾರ ವಹಿವಾಟು ಮಾಡೋಕೆ ದುಡ್ಡು, ಮಹಿಳೆಯರ ಸ್ವ ಸ್ತ್ರೀ ನಿಮ್ಮ ಸ್ವಸಹಾಯ ಸಂಘಗಳಿದ್ರೆ ಅದಕ್ಕೆ ದುಡ್ಡು, ಈ ರೀತಿ ಸರ್ಕಾರದ ಯೋಜನೆಗಳು ಇರ್ತಾವೆ. ಈ ಈ ನಿಗಮಗಳನ್ನು ಬಂದ್ ಮಾಡುವಂಥ ಕೆಲಸ ಆಗಬಾರ್ದು. ಆದರೆ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಕಾಸ್ಟ್ ಹೆಚ್ಚಾಗುವಂಗಿದ್ರೆ ಎಲ್ಲ ಹದಿನೈದು ಇಪ್ಪತ್ತು ನಿಗಮಕ್ಕೆ ಕೂಡಿ ಒಬ್ಬನ ಎಮ್ ಡಿ, ಒಬ್ಬ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಇಡ್ಬೋದು. ಆದರೆ ನಿಗಮಗಳಿಗೆ ಏನು ಸಪ್ರೇಟ್ ದುಡ್ಡು ಕೊಡೋದೈತಲ್ಲ, ಅದನ್ನು ನಾವು ನಿಲ್ಲಿಸಬಾರ್ದು. ಆ ಉಪ್ಪಾರಿಕೆಯಲ್ಲಿ ಕೂಡ ಹೊಸತನದ ಮಾಡುವಂಥ ಬಿಸ್ನೆಸ್ಗಳು ಶುರು ಆಗ್ಬೇಕು. ನೀವು ಎಲ್ಲರೂ ಬರೀ ನೌಕರಿ ಮಾಡ್ಕೊಂಡು ಕುಂತ್ರೆ ಉಪಯೋಗ ಆಗೋದಿಲ್ಲ. ಹಾಂ, ಅದರಲ್ಲಿ ಏನಾದರೂ ಹೊಸ ಹೊಸ ಪ್ರಾಡಕ್ಟು, ಹೊಸ ಹೊಸ ಸಾಧನೆ ನಿಮ್ಮ ನಿಮ್ಮ ಉದ್ಯೋಗದಲ್ಲಿ ಕೂಡ ನೀವು ಬೆಳಿಬೇಕು. ಅದ್ರ ಜೊತೆ ಬೇರೆ ಉದ್ಯೋಗನೂ ಮಾಡ್ಬೇಕು. ಒಂದೇ ಉದ್ಯೋಗಕ್ಕೆ ಲಿಮಿಟ್ ಆಗಬಾರ್ದು. ಆದರೆ ಸಮಾಜದ ಉದ್ಯೋಗ ಏನೈತಲ್ಲ, ಆ ಸಮಾಜದ ಉದ್ಯೋಗದ ಕಡೆ ಕೂಡ ನೀವು ಲಕ್ಷ್ಯ ಕೊಡ್ರಿ. ಅದನ್ನು ನಿಮ್ಮ ಎಲ್ಲರೂ ಹಿರಿಯರು ಕೂಡಿ ಅದಕ್ಕೊಂದು ಯೋಜನೆಯನ್ನು ರೂಪಿಸ್ರಿ ಅಂತ ಕೇಳಿಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ವೆಂಕನಗೌಡ ಪಾಟೀಲ್ ಭಗೀರಥ ಜೀವನ ಚರಿತ್ರೆ ಮತ್ತು ಸಾಮಾಜಿಕ ನಾಯಕಾಗಿ ನಿರಂತರವಾಗಿ ಹೋರಾಟ ಮಾಡುತ್ತಿದೆ ಎಂದು ತಿಳಿಸಿದರು.
ಪ್ರತಿ ವರ್ಷ ಜಯಂತಿಗೆ ನಾವು ಇಲ್ಲೇನು ಈ ಆಹ್ವಾನ ಪತ್ರಿಕೆಯಲ್ಲಿ ಹೆಸರಿರ್ತಕ್ಕಂಥ ಯಾವ ಮಹನೀಯರು ಬರುವುದಿಲ್ಲ. ಹೀಗಾಗಿ ನಾವು ನಿರ್ಲಕ್ಷಿತ ಸಮುದಾಯ, ನಮಗೆ ಯಾರೂ ಕೂಡ ಹೋಗೊಡೋದಿಲ್ಲ ಅನ್ನುವಂಥ ಮಾತನ್ನು, ಅಸಹಾಯಕತೆಯನ್ನು ಹೇಳಿದರು. ಮುಖ್ಯವಾಗಿ ಉಪ್ಪಾರ ಸಮಾಜದ ಸಂಖ್ಯೆ ಬಗ್ಗೆ ಅಥವಾ ಉಪ್ಪಾರ ಸಮುದಾಯದ ಬಗ್ಗೆ ಇನ್ನೂ ಭಾಳಷ್ಟು ಏನು ದೊಡ್ಡ ದೊಡ್ಡ ಸಮಾಜಗಳು ಅಥವಾ ಏನು ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಗಂಭೀರವಾಗಿ ಉಪ್ಪಾರ ಸಮಾಜದ ಬಗ್ಗೆ ಅವರು ತಮ್ಮ ಆಲೋಚನೆಯನ್ನು ಇಟ್ಕೊಂಡಿಲ್ಲ ಅಂತಕ್ಕಂಥ ಮಾತನ್ನು ಮೊದಲಿಗೆ ಹೇಳ್ತಾ, ಉಪ್ಪಾರ ಸಮಾಜ ಭಾಳ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಸಮಾಜ. ಹಲವಾರು ಪುರಾಣಗಳಲ್ಲಿ ಪುರಾಣಗಳಲ್ಲಿ ಉಪ್ಪಾರ ಚರಿತಾಮೃತ ಮತ್ತು ಭಾರ್ಗವ ದಿಗ್ವಿಜಯ ಅಂತಕ್ಕಂಥ ಕೃತಿಗಳಲ್ಲಿ ಉಪ್ಪಾರ ಸಮಾಜದ ಬಗ್ಗೆ ಐತಿಹಾಸಿಕ ದಾಖಲೆಗಳು ನಮಗೆ ಸಿಗ್ತವೆ. ಅದರ ಜೊತೆಗೆ ಏಳನೇ ಶತಮಾನದಲ್ಲಿ ವಿಕ್ರಮಾದಿತ್ಯನ ಶಾಸನದಲ್ಲೂ ಕೂಡ ಉಪ್ಪಾರ ಸಮುದಾಯದ ಬಗ್ಗೆ ಉಲ್ಲೇಖ ಇದೆ. ಅಂದರೆ ಉಪ್ಪಾರ ಸಮುದಾಯಕ್ಕೆ ಬರೀ ನೂರು ಇನ್ನೂರು ವರ್ಷದ ಇತಿಹಾಸ ಇಲ್ಲ, ಏಳನೇ ಶತಮಾನದಿಂದ ಅಂದರೆ ಹದಿಮೂರು ನೂರು ವರ್ಷಗಳ ಹಿಂದಿನ ಇತಿಹಾಸ ಇದೆ. ಅಂತ ಒಂದು ಸುದೀರ್ಘವಾಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಸಮುದಾಯ ನಮ್ಮ ಸಮುದಾಯ. ನಾವು ನಮ್ಮ ಆರಾಧ್ಯ ದೈವವನ್ನಾಗಿ ನಾವೇನಿವತ್ತು ಭಗೀರಥ ಮಹರ್ಷಿಯ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಭಗೀರಥ ಮಹರ್ಷಿ ಒಬ್ಬ ಪೌರಾಣಿಕ ಪುರುಷ. ಆ ಪೌರಾಣಿಕ ಪುರುಷನ ಆದರ್ಶ ಮತ್ತು ಭಗೀರಥ ನಮ್ಮೆಲ್ಲರಿಗೂ ಕೂಡ ಒಂದು ಪ್ರೇರಣಾ ಶಕ್ತಿ. ಅದಕ್ಕಾಗಿ ಭಗೀರಥನನ್ನ ನಾವು ಆರಾಧ್ಯ ದೈವವನ್ನು ಮಾಡಿಕೊಂಡಿದ್ದೀವಿ. ಸತತ ಪ್ರಯತ್ನ ಮತ್ತು ಸಿದ್ಧಿ, ಹಠ ಸಿದ್ಧಿಯೊಂದಿಗೆ ಗಂಗೆಯನ್ನ ಶಿವನೊಂದಿಗೆ ತಪಸ್ಸನ್ನು ಮಾಡಿ ಶಿವನೊಂದಿಗೆ ಹೋರಾಟವನ್ನು ಮಾಡಿ ಗಂಗೆಯನ್ನ ಭೂಮಿಗೆ ತಂದಿರತಕ್ಕಂಥ ಒಂದು ಏನಾದರೂ ಕೀರ್ತಿ ಇದ್ರೆ ಅದು ಭಗೀರಥ ಮಹರ್ಷಿಗೆ ಸಲ್ತದೆ. ಸಮುದಾಯದೊಳಗಡೆ ಬಹಳಷ್ಟು ಜನ ಒಂದು ಜಿಲ್ಲಾ ಕೇಂದ್ರ ಅಥವಾ ರಾಜಧಾನಿ ಅಂತ ಇದರೊಳಗಡೆ ಉನ್ನತ ಶಿಕ್ಷಣವನ್ನು ಮಾಡಬೇಕು ಅಂತೇಳಿ ಅವ್ರಿಗೆ ಮುಖ್ಯವಾಗಿ ದೊಡ್ಡ ಸವಾಲಾಗೋದು ವಸತಿ ಮತ್ತು ಊಟ. ಶುಲ್ಕ, ಫೀಸ್ ಯಾವುದೋ ರೀತಿ ಅವರು ಭರಿಸ್ತಾರೆ ಸರ್. ಯಾಕಂತಂದ್ರೆ ಎಷ್ಟೇ ಕೂಲಿ ಕಾರ್ಮಿಕರಾಗಿದ್ರು ಸಹಿತ ಮಕ್ಕಳನ್ನ ಕಲಿಸ್ಬೇಕು ಅಂತಕ್ಕಂಥ ಜಾಗೃತಿ ಇವತ್ತು ಸಮುದಾಯದೊಳಗೆ ಬಂದೈತಿ. ಆದ್ರೆ ಅವ್ರಿಗೆ ಈ ಜಿಲ್ಲಾ ಕೇಂದ್ರದಂಥ ಸ್ಥಳ ಸ್ಥಳದೊಳಗಡೆ ಊಟ ವಸತಿನ ದೊಡ್ಡ ಸಮಸ್ಯೆ ಆಗೈತಿ. ಅದಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಏನು ಕೆಟಗರಿ ವಿದ್ಯಾರ್ಥಿಗಳಿಗೆ, ಒಂದು ವಿದ್ಯಾರ್ಥಿಗಳಿಗೆ ಮೊದಲು ಊಟದ ವ್ಯವಸ್ಥೆ ಇತ್ತು, ಅದನ್ನು ಮತ್ತೊಮ್ಮೆ ಮುಂದುವರ್ಸೋದಕ್ಕೆ ದಯವಿಟ್ಟು ತಾವು ಹೇಳ ಒ ಬಿ ಸಿ ಹಾಸ್ಟೆಲ್ ಐತೆ ಸರ್, ಬಟ್ ಇಲ್ಲಿ ಕೆ ಯೂನಿವರ್ಸಿಟಿಯಿಂದ ನಡೆಸ್ತಿದ್ರು ಸರ್ ಅದು ಹಾಸ್ಟೆಲ್. ಅಲ್ಲಿ ಅದನ್ನು ದಯವಿಟ್ಟು ಇದನ್ನು ಮಾಡಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು, ಭಾಳಷ್ಟು ಸಮಾಜಗಳು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾವೆ. ನಮಗೂ ಕೂಡ ಆ ಒಂದು ಅಸಮಾಧಾನ ಇದೆ. ಏನಂತಂದರೆ ಕರ್ನಾಟಕ ರಾಜ್ಯ ಸರ್ಕಾರ ಏನು ಜನಸಂಖ್ಯಾ ಈ ಜಾತಿ ಜನಗ ಜನಗಣತಿ ಅಂದರೆ ಏನು ಸಮುದಾಯಗಳ ಆರ್ಥಿಕ ಸಾಮಾಜಿಕ ಜನಗಣತಿಯನ್ನು ಏನು ಮಾಡಿದೆ, ಆ ಗಣತಿಯಲ್ಲಿ ನಮ್ಮ ಸಂಖ್ಯೆಯನ್ನು ಬರೀ ಏಳು ಲಕ್ಷ ಅಂತೇಳಿ ತೋರಿಸಿದ್ದಾರೆ. ಏಳು ಲಕ್ಷ ಅಂತ. ಬಟ್ ನಾವು ನಮ್ಮ ಸಮಾಜ, ನಮ್ಮ ಏನು ನಮ್ಮ ಒಂದು ಗುರುಪೀಠ ಇದೆ, ಏನು ಚಿನ್ಮೂಲಾದ್ರಿ ಏನು ಭಗೀರಥ ಗುರುಪೀಠ ಏನಿದೆ ನಮ್ಮ ಚಿನ್ಮೂಲಾದ್ರಿ ಸಿಂಹಾಸನ ಹೊಸದುರ್ಗ, ಅಲ್ಲಿ ನಾವು ಸಮಾವೇಶ ಸೇರಿದಾಗನೇ ಒಂದೊಂದು ಲಕ್ಷ ಎರಡೆರಡು ಲಕ್ಷ ಜನ ಸೇರಿ ನಾವಲ್ಲಿ. ಬರೀ ಒಂದು ಸಮಾವೇಶಕ್ಕೆ ಎರಡೆರಡು ಲಕ್ಷ ಜನ ಸೇರಿ ಅಂದಾಗ ಇಡೀ ರಾಜ್ಯದ ತುಂಬ ಏಳು ಲಕ್ಷ ಹೆಂಗಿರ್ತೈತಿ? ಬರೀ ಗೋಕಾಕದಾಗ ಅಷ್ಟೇ, ನಾವು ಗೋಕಾಕದೊಳಗೆ ಅಷ್ಟೇ, ನಮ್ಮ ಅರಬಾವಿ ಮತಕ್ಷೇತ್ರದೊಳಗೆ ಅಷ್ಟೇ ನಮ್ಮ ಜನಸಂಖ್ಯೆ ಐವತ್ತು ಸಾವಿರ ಕ್ರಾಸ್ ಆಕೈತಿ, ಅಷ್ಟು ಜನಸಂಖ್ಯೆ ಐತಿ ನಮ್ಮದು. ಇಡೀ ರಾಜ್ಯದ ತುಂಬ ಏಳು ಲಕ್ಷ. ಹೀಗಾಗಿ ನಮಗೆಲ್ಲೋ ಸಹಿತ ಈ ಒಂದು ಏನು ಸರ್ವೆ ಐತಲ್ಲ, ಅದು ಸೈಂಟಿಫಿಕ್ ಮೆಥಡಾಲಜಿನ ವೈಜ್ಞಾನಿಕವಾಗಿ ನಡೆದಿಲ್ಲ ಅಂತಕ್ಕಂಥ ಒಂದು ಅಸಮಾಧಾನ ನಮಗೈತಿ. ದೋ ಈ ಎಲ್ಲ ಅಸಮಾಧಾನಗಳ ನಡುವೆಯೂ ಕೂಡ ನಮಗೆ ನಮ್ಮ ಕರ್ನಾಟಕ ರಾಜ್ಯವನ್ನು ಆಳಿರ್ತಕ್ಕಂಥ ಮೂರೂ ಪಕ್ಷಗಳು ಕೂಡ ನಮಗೆ ತಮ್ಮಿಂದ ಆದಿಷ್ಟ ಆದಷ್ಟು ನಾವೆಷ್ಟು ಪಡ್ಕೊಳ್ಳೋಕೆ ಸಾಧ್ಯ ಐತಿ ನಮಗೆ ಎಲ್ಲರೂ ಕೂಡ ಅತ್ಯುತ್ತಮವಾಗಿ ಸ್ಪಂದಿಸಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ನಮಗೆ ಸ್ಪಂದಿಸಿದ್ದಾರೆ. ಅದರ ಜೊತೆಗೆ ದೇವೇಗೌಡರು ಅವರು ಕೂಡ ನಮಗೆ ಸ್ಪಂದಿಸಿದ್ದಾರೆ. ನಮ್ಮ ಸಮಾಜದಿಂದ ಎಮ್ ಎಲ್ ಸಿಯನ್ನು ಮಾಡಿದರು ಅವರು. ಆದರೆ ಬಿ ಜೆ ಪಿಯಲ್ಲೂ ಕೂಡ ಸನ್ಮಾನ್ಯ ಯಡಿಯೂರಪ್ಪನವರು ನಮ್ಮ ಸಮಾಜಕ್ಕೆ ಆರ್ಥಿಕವಾಗಿ ಬೇರೆ ಬೇರೆ ಯೋಜನೆಗಳ ಮೂಲಕ ನಮ್ಮ ಸಮಾಜಕ್ಕೆ ಸ್ಪಂದಿಸಿದ್ದಾರೆ. ಆದರೆ ನಮ್ಮ ರಾಜಕೀಯ ಬೇಡಿಕೆ ಬಿ ಜೆ ಪಿಯಲ್ಲಿ ನಿರೀಕ್ಷಿಸಿದ ಮಟ್ಟದಲ್ಲಿ ಆಗಲಿಲ್ಲ. ನಾವು ಕಡೂರು ಕ್ಷೇತ್ರದಲ್ಲಿ ಗಿರೀಶ್ ಉಪ್ಪಾರ್ ಅವ್ರಿಗೆ ಈ ಸಲ ಟಿಕೆಟ್ ಕೊಡ್ತಾರಂತೇಳಿ ಅಂದ್ಕೊಂಡಿದ್ದೀವಿ, ಆರ ಕೊಡಲಿಲ್ಲ. ಅವರನ್ನು ನಿಗಮದ ಅಧ್ಯಕ್ಷರು ಮಾಡಿದರು. ಅದಕ್ಕಾಗಿ ನಾವು ಸಣ್ಣ ಸಮುದಾಯ ಸರ್, ನಿಮ್ಮ ಜೊತೆಗೆ ಇರೋರು, ನಾವು ಬಸವಣ್ಣನ ಅನುಯಾಯಿಗಳಾಗಿ ಬಂದಿದ್ದೀವಿ.
ಸತೀಶ್ ಮುರುಗೋಡ್ರವರು ಮಾತನಾಡಿ, ನಮ್ಮ ಸಮಾಜದ ಕಾರ್ಯಕ್ರಮಗಳಿಗೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬರಲು ಹಿಂದೇಟು ಹಾಕುವುದು ಸರಿಯಿಲ್ಲ ಎಂದರು.
ಪ್ರೋಟೋಕಾಲ್ ಪ್ರಕಾರ ಹಾಕಿದಂಥ ಯಾವ ಗಣ್ಯ ವ್ಯಕ್ತಿಗಳು ಇದ್ರೊಳಗೆ ಬರೋದಿಲ್ಲ. ಅದ ಒಂದು ನಮಗೆ ದೋಷ. ಯಾಕೆ ನಮ್ಮ ಸಮಾಜ ಸಣ್ಣದೈತೆ ಅಂತ ಹಿಂಗೆ ಮಾಡ್ತಾರೋ ಏನು, ನಾವು ಅಗದಿ ತುಚ್ಛವಾಗಿ ನಮ್ಮನ್ನು ಕಾಣಿಸ್ತಾರೋ ಅಂತ ಏನು ತಿಳಿತಾ ಇಲ್ಲ. ಪ್ರತಿ ವರ್ಷವೂ ನಾವು ನೋಡೋದಂದ್ರೆ ಯಾವ ಸಮುದಾಯ ನೋಡ್ತೀನಿ, ಒಂದು ಬಲ ಬಲಿಷ್ಠವಾದ ಸಮುದಾಯ, ಈಗ ಎಸ್ ಸಿ ಸಮಾಜ, ಲಿಂಗಾಯತ ಸಮಾಜ, ಆ ಸಮಾಜ ಅವ್ರಿಗೆಲ್ಲಕ್ಕೂ ಹೋಗ್ತಾರೆ, ಹುಡುಕ್ಯಾಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಕರೀಲಿಕ್ಕೂ ಹೋಗ್ತಾರೆ. ನಾವು ಪ್ರತಿಯೊಬ್ಬರಿಗೆ ಹೋಗಿ ಆಮಂತ್ರಣ ಪತ್ರಿಕೆ ಕೊಟ್ಟು ಬರ್ತೀವಿ, ಆದರೂ ಯಾರು ಬರೋದಿಲ್ಲ. ಅದು ಏನು ಸಮಸ್ಯೆ ಐತೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವು ಅವ್ರಿಗೆಲ್ಲ ಬರ್ರಿ ಅಂತ ಪ್ರತಿ ಸರ್ತಿ ಹೇಳ್ತೀವಿ. ಪಾಪ ಅವರು ನಮ್ಮ ಬೆಕ್ಕೇರಿಯವರು ರಗಡ ಇದು ಮಾಡ್ತಾರೆ ಅವ್ರ ಸಂಬಂಧ. ಏನೋ ಅವ್ರು ಯಾರು ಬರ್ತಾ ಇಲ್ಲ. ಇವತ್ತು ಬ ಇವತ್ತೇನೋ ಇವತ್ತು ಡಿ ಸಿ ಅವ್ರು ಬರ್ತಾರಂತ ಮಾಡಿದ್ವಿ, ಅಲ್ಲೇನೋ ಇವತ್ತು ಮುಖ್ಯಮಂತ್ರಿಗಳು ಬಂದಾರಂತ ಅವ್ರು ಎಲ್ಲರೂ ಅಲ್ಲಿ ಹೋಗ್ಯಾರ. ಮತ್ತು ಇದ್ರೊಳಗೆ ಎಷ್ಟು ಮಂದಿ, ಒಂದು ಐವತ್ತು ಮಂದಿ ಹೆಸರದಾವ, ಅದ್ರೊಳಗೆ ಒಬ್ಬರು ಬಂದಿಲ್ಲ. ಇದರಿಂದ ಏನು ಅನಿಸುತ್ತೆ ನಮಗೆ, ಯಾಕಾರು ಮಾಡ್ತಾರಪ್ಪ ಬಿಟ್ಟು ಬೇಸರಕ್ಲಿಂದ ಕಾರ್ಯಕ್ರಮ ಅಂತ ಅನ್ನೋ ಮಟ್ಟಕ್ಕೆ ಬಂದಿತ್ತು. ನಾವು ನಾಲ್ಕು ಮಂದಿಗೆ ಇದು ಇಂಟ್ರೆಸ್ಟ್ ಐತೆ ಅನ್ನೋ ಅನ್ನೋರಂಗೆ ಅನ್ಸುತ್ತೆ. ಹೀಗೆಲ್ಲ ಮಾಡಕತ್ರ ಮುಂದಿನ ದಿನದೊಳಗೆ ಇವ್ರು ಮಾಡಬೇಡ್ರಿ ಅಂತ ಹೇಳೋ ಲೆಕ್ಕಕ್ಕೆ ಬರೋ ಬರೋ ಸ್ಥಿತಿ ಒಳಗೆ. ಯಾಕಂದ್ರೆ ನಮ್ಮ ಸಮಾಜಕ್ಕೆ ಏನೋ ಒಂದು ರೊಕ್ಕ ಕೊಡ್ತಾರೆ, ಇವರು ಕಾಡೋದು ಇವ್ರು ಕಾಟ ಕಳ್ದಂಗೆ ಕಾರ್ಯಕ್ರಮ ಮಾಡ್ತಾರೆ ಅಂತ ನಮ್ಗೆ ಅನ್ಸಾಕತೈತಿ. ಅದಕ್ಕೆ ದಯಮಾಡಿ ಬೆಕ್ಕೇರಿ ಅವ್ರು ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಸಮಾಜಕ್ಕೆ ಎಲ್ಲರಿಗೂ ಬರುವಂಗೆ ವ್ಯವಸ್ಥೆ ತಾವು ಮಾಡೋಕೆ ಪ್ರಯತ್ನ ಮಾಡಬೇಕು. ನಾವು ಈಗ ಬ ಪ್ರತಿ ಸರ್ತಿ ಕಂಪ್ಲೇಂಟ್ ಹೇಳಕತ್ಕೊಂಡು ಏನಾಗ್ತದೆ, ಪ್ರತಿ ಸರ್ತಿ ಅವ್ರು ಹೇಳ್ತಾರೆ ಹೋಗ್ತಾರೆ, ಮುಗಿದೈತಿ, ಮುಂದಿನ ವರ್ಷ ತನಕ ಮತ್ತೆ ಚಿಂತಿಲ್ಲ ಅಂತ ಅನ್ಕೋಬೇಡಿ. ಯಾಕಂದ್ರೆ ಏನಾಗ್ತೈತಿ, ನಮ್ಮ ಸಮುದಾಯಕ್ಕೆ ಇದು ಅವಮಾನ ಮಾಡ್ದಂಗೆ ಅವರು ಇಷ್ಟು ಬಂದಿದ್ರು ಒಬ್ಬರು ಬಂದಿಲ್ಲಪ್ಪ ಅಂತ ನಮ್ಮ ಸಮುದಾಯಕ್ಕೆ ಅವಮಾನ ಮಾಡ್ದಂಗೆ ಇದು. ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸಹಾಯ ಮಾಡಿದಂಥ ಎಲ್ಲರಿಗೂ, ಕೆಲವೊಬ್ಬರು ವಾಲಂಟ್ರಿ ಕೆಲಸ ಮಾಡ್ಯಾರ, ಕೆಲವೊಬ್ಬರು ತಾವ ಓಡಾಡಿ ಎಲ್ಲ ಕಡೆಯನ್ನು ಆರ್ಗನೈಸ್ ಮಾಡ್ಯಾರ, ಹಣ ಹಣ ಹಣಕಾಸಿನ ರೀತಿಯಿಂದ ನಮ್ಗೆ ನೆರವು ಕೊಟ್ಟಾರ. ಅವರಿಗೆ ಕೆಲವೊಬ್ಬರು ಮಟೀರಿಯಲ್ಸ್ ಕೊಟ್ಟರು. ನಾವು ಇಲ್ಲಿ ಸಮಾಜಕ್ಕೆ ಕೆಲವೊಂದು ಮಟೀರಿಯಲ್ಸ್ ಕೊಟ್ಟಿರ್ತಾರೆ. ಎಕ್ಸಾಂಪಲ್ ಕುಂಭ ಮತ್ತು ಬಂದಂಥ ಮಹಿಳೆಯರಿಗೆ ಸೀರೆ ವ್ಯವಸ್ಥೆ ಇಂಥ ಅವರಿಗೆಲ್ಲರಿಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಎಸ್ ಬಿ ಮುಗನೂರ್ಮಠ್, ಲಕ್ಷ್ಮಣ್ ಉಪ್ಪಾರ್, ಸಮಾಜದ ಹಿರಿಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಹಾಯಕ ನಿರ್ದೇಶಕರಾದ ಕುಮಾರ್ ಬೆಕ್ಕೇರಿರವರು ಅತಿಥಿಗಳನ್ನ ಸ್ವಾಗತಿಸಿದರು. ಆರ್ತಿ ದೇವಶಿಖಾಮಣಿರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಧಾರವಾಡ ಗ್ರಾಮೀಣ ಪ್ರದೇಶದ ಮಹಿಳೆಯರು ಮತ್ತು ಮಕ್ಕಳು, ಪುರುಷರು ಸೇರಿದಂತೆ ನೂರಾರು ಜನರು ಭಾಗವಹಿಸಿದ್ದರು.
ಇವತ್ತು ರಾಜ್ಯಾದ್ಯಂತ ಭಗೀರಥ ಜಯಂತಿಯ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ, ಇತರೆ ಸಮಾಜ ಬಾಂಧವರಿಗೆ ಭಗೀರಥ ಜಯಂತಿಯ ಶುಭಾಶಯ ಕೋರುತ್ತಾ, ಹೋದ ಸರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಭಗೀರಥ ಜಯಂತಿಯನ್ನ ಘೋಷಣೆ ಮಾಡಿದರು. ಅದರಿಂದ ಈಗ ಒಂದು ಹತ್ತು ಹನ್ನೊಂದು ವರ್ಷದಿಂದ ಸತತವಾಗಿ ನಮ್ಮ ಸಂಘಟನೆ ಇದ್ದಿದ್ದಿಲ್ಲ. ಒಂದು ಭಗೀರಥ ಜಯಂತಿ ಏನು ಯಾವಾಗ ಸರ್ಕಾರದಿಂದ ಘೋಷಣೆ ಆಯಿತು, ಅಂದಿಂದ ಇಲ್ಲಿವರೆಗೆ ನಮ್ಮ ಸಮಾಜ ಕೂಡ ಒಕ್ಕಟ್ಟಾಯಿತು, ಸಂಘಟನೆ ಆಯಿತು. ಇವತ್ತು ಎಲ್ಲರೂ ಕೂಡ ಒಂದು ಏನೋ ಅವ್ರ ಮನಸ್ಸುಗಳಾಗ ಏನೋ ಇದ್ರು ಎಲ್ಲ ಬಿಟ್ಟು ಬದಿಗೆ ಒತ್ತಿ ಎಲ್ಲರೂ ಒಗ್ಗಟ್ಟಾಗಿ ಅಣ್ಣ ತಮ್ಮರಲ್ಲಿ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಭಗೀರಥ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮ- ಸಿದ್ದರಾಮಯ್ಯ ಅವರಿಗೆ ನಾವು thanks ಹೇಳಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
बोलो श्री भगीरथ महाराज की, बोलो श्री भगीरथ महाराज की।
ಹಲೋ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.